ಜೈ ಶ್ರೀರಾಮ್. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮೇಡಮ್, ತಮ್ಮ ಹೆಸರನ್ನು ತಾವು ಜೋರಾಗಿ ಹೇಳಬೇಕು.
ನಮಸ್ತೆ, ನನ್ನ ಹೆಸರು ಭಾಗ್ಯ ಅಂತ.
ಇನ್ನು ಸ್ವಲ್ಪ ಜೋರಾಗಿ. ಹಾಂ ಹಾಂ ಹಾಂ
ನಮಸ್ತೆ, ನನ್ನ ಹೆಸರು ಭಾಗ್ಯ ಅಂತ. ನಾನು ಇಲ್ಲೇ ಕೋರಮಂಗಲದಿಂದ ಬಂದಿದ್ದೀನಿ.
ಹಾಂ ನಿಮ್ಮ
ನಮ್ಮದು ಇಲ್ಲೇ ಒಂದು ಭಜನಾ ಮಂಡಳಿ ಇದೆ, ಅದರ ಹೆಸರು ಶ್ರೀ ಶಾರದಾ ಭಜನಾ ಮಂಡಳಿ ಅಂತ ಹೆಸರು.
ಭಜನಾ ಮಂಡಳಿ. ಹ್ಞೂ
ಇಲ್ಲೇ ಕೋರಮಂಗಲದಲ್ಲೇ ಸುಮಾರು ಒಂದು ಹದಿನೆಂಟು ವರ್ಷದ ಮೇಲೆ ದಾಟಿದೆ ನಮ್ಮ ಭಜನಾ ಮಂಡಳಿ.
ಹ್ಞೂ
ಇಲ್ಲಿ ನಾವು ಅಲ್ಲಿ ಇಲ್ಲಿ ಹೋಗಿ ಹತ್ತ ಸುತ್ತಮುತ್ತ ಇರೋ ದೇವಸ್ಥಾನದಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನದಲ್ಲೆಲ್ಲ ನಾವು ಪಾರಾಯಣ ಮಾಡ್ಕೋತೀವಿ.
ಹ್ಞೂ ಅಲ್ಲ, ಪಾರಾಯಣ ಏನೇನು ಮಾಡ್ತೀರಿ?
ಸುಮಾರು ಒಂದು ಪಾರಾಯಣ ಯಾವುದಾದ್ರೂ ಸರಿನೇ, ವಿಷ್ಣು ಸಹಸ್ರನಾಮ, ಇಲ್ಲೇ ವೆಂಕಟೇಶ್ವರನ ದೇವಸ್ಥಾನ ಇದೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಪ್ರತಿ ವರ್ಷ ನಾವು ಆಷಾಢ ಮಾಸದಲ್ಲಿ ಸಪ್ತಾಹ ಅಂತ ಮಾಡ್ಕೊತೀವಿ. ಏಳು ದಿವಸ ಕಂಟಿನ್ಯೂಸ್ ಆಗಿ ಯಾವುದಾದ್ರೂ ಒಂದು ಲಲಿತಾ ಸಹಸ್ರನಾಮ ಪಾರಾಯಣ ಆಗಿರ್ಬೋದು, ಸೌಂದರ್ಯ ಲಹರಿ ಆಗಿರ್ಬಹುದು, ಯಾವುದಾದ್ರೂ ಒಂದು.
ಹ್ಞೂ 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 ಒಟ್ಟಿನಲ್ಲಿ ಒಟ್ಟಿನಲ್ಲಿ ಪಾರಾಯಣ ಪ್ರಿಯ ಗೋವಿಂದ, ಅದಕ್ಕೆ ತಕ್ಕಂತೆ ತಾವು ಏನಂದರೆ ತಮ್ಮ ಒಂದು ಭಜನಾ ಮಂಡಳಿಯಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ವಾ ಈಗ?
ಖಂಡಿತ ಖಂಡಿತ ಮಾಡ್ಕೊಂಡು ಬರ್ತಾ ಇದೀವಿ. ಅದ್ರ ಜೊತೆಗೆ ದೇವ್ರ ನಾಮಗಳನ್ನ ಹೇಳ್ಕೊಡ್ತೀನಿ ನಾನು ಎಲ್ಲಾರ್ಗೂನು.
ಹಾಂ, ಅದೇ ಅದೇ. ಹ್ಞೂ ಓಕೆ
ಹಾಗಾಗಿ ನಡ್ಕೊಂಡು ಬರ್ತಿದೆ.
ಓಕೆ
ಸುಮಾರು ಒಂದು ಹದಿನೆಂಟು ವರ್ಷ ತುಂಬಿದೆ ನಮ್ಮ ಈ ಭಜನಾ ಮಂಡಳಿಗೆ.
ಓಕೆ ರೀ, ಓಕೆ ರೀ. ನಾನು ಈಗ ರಾಮನ ಹತ್ರ ತಮ್ಮನ್ನು ರಾಮನ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಖಂಡಿತ. ಹಾಂ,
ರೆಡಿ ಇದ್ದೀರಾ? ಮೊದಲು ಮತ್ಸ್ಯನಾಗಿ ನಾರಾಯಣಾದಿ ಹರೇ ಶ್ರೀನಿವಾಸ. ಈಗ ಮೊದಲನೇ ಪ್ರಶ್ನೆ ತಮಗೆ. ನಾರಾಯಣಾದಿ ಪಂಚರೂಪಿಯಾದ ಪರಮಾತ್ಮನು, ನಾರಾಯಣಾದಿ ಪಂಚರೂಪಿಯಾದ ಪರಮಾತ್ಮನು ಮತ್ಸ್ಯಾದಿ ಎಷ್ಟು ರೂಪಯುಕ್ತನಾದನು? ನಾರಾಯಣಾದಿ ಪಂಚರೂಪಿಯಾದ ಪರಮಾತ್ಮನು ಮತ್ಸ್ಯಾದಿ ಎಷ್ಟು ರೂಪಯುಕ್ತನಾದನು?
ಹತ್ತು ರೂಪಗಳಲ್ಲಿ ಹತ್ತು ರೂ ಹತ್ತು ರೂಪದಲ್ಲಿ ಮತ್ಸ್ಯಾದಿ ಅವತಾರಗಳನ್ನು, ಹತ್ತು ರೂಪ
ಮತ್ಸ್ಯಾದಿ ಹತ್ತು ರೂಪ. ಸರಿಯಾದ ಉತ್ತರ.
ದಶಾವತಾರದ ರೂಪಗಳು.
ಮೊದಲು ಹಾ ಹೌದು ಹೌದು, ದಶಾವತಾರದಲ್ಲಿ ಹತ್ತು ರೂಪಗಳು ಮತ್ಸ್ಯಾದಿ ರೂಪಗಳು.
ದಶಾವತಾರದ ರೂಪಗಳು ಅವತಾರದ.
ಮೊದಲು ಮತ್ಸ್ಯನಾಗಿ ಉದಿಸಿ ಸೋಮನ ಸದೆದು ವೇದಗಳ ತಂದ. ಮೊದಲು ಮತ್ಸ್ಯನಾಗಿ ಉದಿಸಿ ಸೋಮನ ಸದೆದು ವೇದಗಳ ತಂದ. ಮಂದರಗಿರಿ ಸಿಂಧು ವಿನೋಳ್ ಅಮೃತ ತಂದ ಭಕ್ತರಿಗುಣಲೆಂದ. ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋವಿಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಕ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಕ ಭಕ್ತ ಸುವೃಂದ.
ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋವಿಂದ ನಾರಾಯಣ ಶ್ರೀ ಗೋವಿಂದ ಮುಕುಂದ ಪರತರ ಪರಮಾನಂದ ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋವಿಂದ. ಹೀಗೆ ಪರಮಾತ್ಮನು ಆಯಾ ಒಂದು ಕಾಲಕ್ಕೆ ಆ ತಾನು ಅವತಾರಗಳನ್ನು ಮಾಡ್ತಾನೆ ಪರಮಾತ್ಮ. ಈಗ ನಾವು ಎರಡನೇ ಪ್ರಶ್ನೆ ತಮಗೆ ಕೇಳ್ತಾ ಇದ್ದೀನಿ. ಹ್ಮ್ ದಶರಥ ಮಹಾರಾಜನು ವೈವಸ್ವತ ಮನುವಿನ ಅವತಾರವೆಂಬುದಾಗಿ ಯಾವ ಪುರಾಣದಲ್ಲಿ ಹೇಳಲಾಗಿದೆ? ದಶರಥ ಮಹಾರಾಜನು ವೈವಸ್ವತ ಮನುವಿನ ಅವತಾರವೆಂಬುದಾಗಿ ಯಾವ ಪುರಾಣದಲ್ಲಿ ಹೇಳಲಾಗಿದೆ?
ವಾಮನ ಪುರಾಣ,
ವಾಮನ ಪುರಾಣ, ಹೌದಾ? ಸರಿಯಾದ ಉತ್ತರ. ವಾಮನ ಪುರಾಣದಲ್ಲಿ ಹೇಳಲಾಗಿದೆ ದಶರಥ ಮಹಾರಾಜನ ಒಂದು ಆ, ಅವತಾರ ಹಾ ಹೇಳಾಗ.
ದಶರಥ ಮಹಾರಾಜ ಅವತಾರದ ಬಗ್ಗೆ.
ಇನ್ನು ಮೂರನೇ ಪ್ರಶ್ನೆ ತಮಗೆ. ಹ್ಮ್? ಶ್ರೀರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೋದ ಮೇಲೆ ಅಯೋಧ್ಯ ನಗರವು ಹೇಗೆ ಗೋಚರಿಸಿತು? ಶ್ರೀರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೋದ ಮೇಲೆ ಅಯೋಧ್ಯ ನಗರವು ಹೇಗೆ ಗೋಚರಿಸಿತು?
ರಾಮ ಲಕ್ಷ್ಮಣ ಸೀತೆ ಜೊತೆ ಕಾಡಿಗೆ ಹೋದಾಗ ಮುಖ್ಯ ಪ್ರಾಣದೇವರು ದೇಹ ಬಿಟ್ಟು ಹೋದ ಹಾಗೆ ಅಯೋಧ್ಯ ನಗರ ಕಾಣಿಸ್ತು.
ಹಾ ಹ್ಮ್
ಮತ್ತೆ ಇನ್ನೊಂದು ಇನ್ನೊಂದೇನೋ ಇದೆ,
ಹ್ಮ್ ಸರಿ ಹೇಳಿ, ಸರಿಯಾಗಿದೆ, ನೆನಪಿಸ್ಕೊಳ್ರಿ.
ಸಮುದ್ರ, ಇದು ಸೇತುವೆ, ನದಿಗೆ ಸೇತುವೆ, ಅದೇ ಅದೇ ನದಿಗೆ ಸೇತುವೆ ಅಡ್ಡ ಕಟ್ಟಿರ್ತಾರಲ್ಲ, ಆ ಸೇತುವೆ ಒಡೆದು ಹೋದಾಗ ನದಿ ಹೇಗೆ ಅಷ್ಟು ಇದ್ರಾಗಿ ಹರ್ಕೊಂಡು ಬರುತ್ತೆ, ಹೇಗಂದ್ರೆ ಹಾಗೆ ಆ ಥರ ಅಯೋಧ್ಯ ನಗರ ಅಯೋಧ್ಯ ನಗರದ ಸ್ಥಿತಿ ಹಾಗಾಗಿತ್ತು ಅಂತೆ.
ಸೇತುವೆ ಈಗ ಅದೇ ನಡೀತಾ ಇದೆ ಎಲ್ಲ ಕಡೆಗೆ ಅಲ್ವಾ? ಹಾಂ, ಒಡೆದು ಹೋದ್ರೆ ಹಾಂ ಹಾಂ ಎಲ್ಲೆಲ್ಲ ಹರಿದು ಬಿಡುತ್ತೆ ಮನಸ್ಸಿಗೆ ಬಂದಂಗೆ ಅಲ್ವಾ? ಹಾಂ, ಹಾಗಿತ್ತು. ಯಾಕೆ ಅಂತಂದರೆ ಮುಖ್ಯವಾಗಿ ಇಲ್ಲಿ ಮುಖ್ಯ ಪ್ರಾ ಇದು ಇವರು ಸ ರಾಮದೇವರು ಇದ್ದಾಗ ಹೇಗಿತ್ತು? ಮಂಗಳಕರವಾಗಿತ್ತು.
ಮಂಗಳಕರವಾಗಿತ್ತು, ಅದು ಅಮಂಗಲವಾಗಿ ಕಾಣಿಸ್ತು.
ಅದು ಹೋಗಿ ಅವರು ಇಲ್ಲ ಅಂದರೆ ಅಮಂಗಲವಾಗಿ ಕಾಣಕ್ಕೆ ಶುರು ಆಯಿತು ಅಲ್ವಾ? ಇಲ್ಲಿ ಏನಂದರೆ ಮುಖ್ಯ ಪ್ರಾಣದೇವರು ಬಿಟ್ಟು ಹೋದ ಮೇಲೆ, ಬಿಟ್ಟು ಹೋದ ದೇಹ, ಈಗ ದೇಹದಲ್ಲಿ ಮುಖ್ಯ ಪ್ರಾಣ ಇದ್ದರೆ ನಾವು ಉಸಿರಾಡ್ತಾ ಇರ್ತೀವಿ, ಅದು ಬಿಟ್ಟು ಹೋದರೆ ಹೇಗೋ ಆ ರೀತಿ ಏನು ಅಂತಾರೆ, ಓ ಇವ್ರ ಕೆಲಸ ಮುಗೀತು ಅಂತ ಹೇಳ್ತಾರೆ ಅಲ್ವಾ?
ಉಸಿರಾಡ್ತಾ ಇದ್ರೆ
ಮುಖ್ಯ ಪ್ರಾಣದೇವರು ಇಲ್ಲ ಅಂದರೆ ಹೇಗೆ ಅದು ಏನಂದರೆ ಬೇಗ ಮುಗಿಸ್ಬಿಡ್ರಿ ಅಂತ ಹೇಳ್ತಾರೆ.
ಶವ
ಯಾಕೆಂದರೆ ಅಷ್ಟು ಅಮಂಗಳಕರವಾಗಿ ಇರ್ತದೆ. ಅದೇ ರೀತಿ ಒಡೆದು ಹೋದ ಸೇತುವೆ, ಸೇತುವೆ ಇದ್ದರೆ ನೀಟಾಗಿ ನೀರು ಹರಿಲಿಕ್ಕೆ ಸರಿಯಾಗಿ ಬಿಟ್ಟಿರ್ತಾರೆ.
ಸೇತುವೆ ನೀರು ಹರಿತಾ ಇರುತ್ತೆ.
ಅದು ಏನಾಗುತ್ತೆ, ಒಡೆದು ಹೋದ್ಮೇಲೆ ಎಲ್ಲೆಲ್ಲ ಹರ್ಕೊಂಡು ಹೋಗಿ ಏನೇನೋ ನಾಶ ಮಾಡಿಬಿಡುತ್ತೆ.
ಹೇಗಂದ್ರೆ ಹಾಗೆ ಅಸ್ತವ್ಯಸ್ತ ಆಗೋಗುತ್ತೆ, ಎಲ್ಲ ನಾಶ ಆಗ್ತಾ ಬರುತ್ತೆ.
ಈಗ ಆಗ್ತಿರೋದು ಅದೇ, ಅತಿಯಾದ ಮಳೆಯಾಗಿ ಸೇತುವೆ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದಾವೆ, ಆಗ್ತಾ ಇದ್ದಾವೆ.
ಅತಿಯಾದ ಮಳೆಯಿಂದ ಇವಾಗ ಅದೇ ಆಗ್ತಿದೆ. ಹೌದು,
ಆ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಲ್ವ?
ಖಂಡಿತ.
ಆ ರೀತಿ ಸರಿಯಾದ ಉತ್ತರ.
ಇನ್ನು ಕೊನೆ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. <laughs> ಓಕೆ, ಶ್ರೀರಾಮಚಂದ್ರ ದೇವರು ವಾಲಿಯನ್ನು ಸಂಹರಿಸುತ್ತೇನೆಂದು ಯಾರ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡಿದರು? ಶ್ರೀರಾಮಚಂದ್ರ ದೇವರು ವಾಲಿಯನ್ನು ಸಂಹರಿಸುತ್ತೇನೆಂದು ಯಾರ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡಿದರು?
ಅಗ್ನಿ ಸಾಕ್ಷಿಯಾಗಿ.
ಅಗ್ನಿಯನ್ನು ಮುಂದಿಟ್ಟುಕೊಂಡು ಅಗ್ನಿ ಸಾಕ್ಷಿಯಾಗಿ ಹ್ಮ್ ಹಾ ಅಗ್ನಿ ಸಾಕ್ಷಿಯಾಗಿ ಅಂತ ಶಪಥವನ್ನ ಮಾಡಿದರು.
ಅಗ್ನಿಯನ್ನ ಮುಂದಿಟ್ಕೊಂಡು ವಾಲಿನ ಸಂಹಾರ ಮಾಡ್ತೀನಿ ಅಂತ ಶಪಥ ಮಾಡಿದ್ದು.
ಸರಿಯಾದ ಉತ್ತರ. ತಾವು ಒಂದು ಏನಂದ್ರೆ ತಾವು ಒಂದು ಸಂಘ ಇದು ಎಲ್ಲ ನಡೆಸ್ತಾ ಇದ್ದೀರಿ, ಆಮೇಲೆ ಜ ಎಲ್ರಿಗೂ ದೇವ್ರ ನಾಮಗಳನ್ನು ಹೇಳ್ಕೊಡ್ತಾ ಇದ್ದೀರಿ.
ಹೇಳ್ಕೊಡ್ತಾ ಇದ್ದೀನಿ.
ಅದಲ್ದಂಗೆ ತಾವು ಪಾರಾಯಣ ಪ್ರಿಯರು, ಎಲ್ಲ ನಿಮ್ಮ ಭಜನಾ ಮಂಡಳಿಯ ಎಲ್ಲ ಸದಸ್ಯರು ಪಾರಾಯಣ ಪ್ರಿಯರು ಅಲ್ವಾ? ಅದಕ್ಕೆ ಬಹಳ ಸಂತೋಷ ಆಯಿತು. ತಾವು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ನಮ್ಮ ವಿದ್ಯಾಲಯದ ಪರವಾಗಿ ವಂದನೆಗಳು.
ಧ್ಯಾನ ಪ್ರಶಂಸಾ ಪ್ರಕರಣ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು, ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು. ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು, ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ, ಧ್ಯಾನದಿಂದ ನೋಡಿ ತಾನು ಹರಿಯ.
ಒಲಿಸಿದ. ತಾರೆಯಾಗಿ ತಾನು ಎಂದು ಬಾನು ಸೇರಿದ, ತಾರೆಯಾಗಿ ತಾನು ಎಂದು ಬಾನು ಸೇರಿದ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಹನುಮನಿಂದ ರಾಮದೇವರ ಮಹಿಮೆ ತಿಳಿಯಿತು, ಭೂಮಿಯೆಲ್ಲ ತ್ರಿಧಮದ ಪ್ರತಿಬಿಂಬವಾಯಿತು.